ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಚ್ಚಿತ್ ದುಃಖ ಭಾಗ್ ಭವೇತ್ ಅಂತಕ್ಕಂಥ ಪತಂಜಲಿ ಮಹರ್ಷಿಗಳ ಎಲ್ಲರೂ ಸುಭೀಕ್ಷವಾಗಿರಲಿ, ಎಲ್ಲರೂ ಬಾಳಲಿ ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿಯವರೆಗೆ ಆರೋಗ್ಯದ ಬಗ್ಗೆ ಎಲ್ಲ ಪೂಜ್ಯರು ಹಾಗೂ ಉಪನ್ಯಾಸಕರು ತಮಗೆ ಆರೋಗ್ಯ ಮತ್ತು ಯೋಗದ ಬಗ್ಗೆ ಎಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಎಂಥ ಆಹಾರವನ್ನು ಸೇವಿಸಬೇಕು, ಎಂತಹ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥದ್ದನ್ನು ಇಲ್ಲಿಯವರೆಗೆ ಬಹಳ ಹೊತ್ತಿನವರೆಗೆ ಮನವರಿಕೆಯನ್ನು ಮಾಡಿದ್ದಾರೆ. ಈಗ ಮಕ್ಕಳ ಒಂದು ಯೋಗ ಕಾರ್ಯಕ್ರಮ, ಈ ಒಂದು ನೂರ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಗುದ್ದಲೀಶ್ವರ ಯೋಗ ಕೇಂದ್ರ ಹೊಸರಿತ್ತಿ ಹಾಗೂ ಹಳೆರಿತ್ತಿ ಶಾಲೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಹಳೆರಿತ್ತಿ ಇವರ ಸಂಯೋಗದಲ್ಲಿ ಹಾಗೂ ಇವತ್ತಿನ ದಿನ ನಾವು ವಿಭಿನ್ನ
ಓಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ, ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಯಮದಲ್ಲಿ ಇರುವುದೇ ಅಹಿಂಸಾ ಸತ್ಯ, ಆಸ್ತೇಯ ಅಪರಿಗ್ರಹ, ಬ್ರಹ್ಮಚರ್ಯ ಸೂತ್ರಗಳು. ನಿಯಮದಲ್ಲಿ ಇರುವುದೇ ಶೌಚ ಸಂತೋಷ, ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಗಳು. ಆಸನದಲ್ಲಿರುವುದು ವಿಶಿಷ್ಟ ಭಂಗಿಗಳು, ಅಭ್ಯಾಸ ಮಾಡಿದಲ್ಲಿ ಸ್ವಚ್ಛವು ನವರಂಧ್ರಗಳು. ದೇಹವನ್ನು ಪಳಗಿಸಿ ರೋಗವನ್ನು ತೊಲಗಿಸಿ ಬೇಲೂರ ಸುಂದರ ಮೂರ್ತಿಗಳ.
ಗಳನಾಚಿಸಿ ಪ್ರಾಣಾಯಾಮದಲ್ಲಿದೆ ಕ್ರಮಬದ್ಧ ಉಸಿರಾಟ, ಪೂರಕ ರೇಚಕ ಕುಂಭಕವೆರಡು, ಶ್ವಾಸಕೋಶ ಹೃದಯ ರಕ್ತನಾಳ ಮೆದುಳು ಮನಸ್ಸಿನ ಮೇಲಿದೆ ಇದರ ತಿರುಳು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ. ಪ್ರತ್ಯಾಹಾರದಲ್ಲಿದೆ ಸತ್ವಶುದ್ಧ ಗುಣವು, ರಜಸ್ಸು ಕ್ರಿಯೆಯೆಡೆಗೆ, ತಮಸ್ಸು ಕತ್ತಲೆಡೆಗೆ. ಧಾರಣದಲ್ಲಿದೆ ಕ್ಷಿಪ್ತ ವಿಕ್ಷಿಪ್ತ ಮೂಢ ಏಕಾಗ್ರ ವಿರುದ್ಧ ಸ್ಥಿತಿಗಳು.
ಜೋರಾದ ಚಪ್ಪಾಳೆ,
ಓಂಕಾರದೊಳಗಿದೆ ಆ ಉಮ ಅಕ್ಷರ, ಇಂದ್ರಿಯಗಳೇಕಾಗ್ರತೆಗೆ ಇವೇ ಮೂಲಾಧಾರ.
ಜೋರಾದ ಚಪ್ಪಾಳೆಯನ್ನು ಮಾಡಬೇಕಾಗುತ್ತೆ.
ಧ್ಯಾನದಲ್ಲಿ ಕೂರಬೇಕು, ಒಳಗಣ್ಣ ತೆರೆಯಬೇಕು, ಪರಾತ್ಮನ ಕಾಣಬೇಕು, ಮುಕ್ತಿಯನ್ನು ಪಡೆಯಬೇಕು.
ಎಲ್ಲ ಮುದ್ದು ಮಕ್ಕಳು ಚೆನ್ನಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಚಪ್ಪಾಳೆ.
ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ.
ಮುದ್ದು ಮಕ್ಕಳಿಗೆ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ.
ಅಷ್ಟಾಂಗ ಯೋಗ ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ.
ಸಮಾಧಿ ಸ್ಥಿತಿಯೇ ಸಾಧಕನಲ್ಲಂತ್ಯ ಗುರಿ, ನಾನು ನನ್ನದು ಎಂಬ ಚಿಂತೆಯನ್ನೆಲ್ಲ ಮರಿ. ಅಂತಿಮದ ದೇಹವಿದು ಪಯಣವೆತ್ತ ಸಾಗದು, ಪ್ರಾಣ ಜ್ಯೋತಿ ಹಾರುವುದು, ದೇಹವನ್ನ ತ್ಯಜಿಸುವುದು. ಮಾಡಬೇಕು ಯೋಗ, ದೂಡಬೇಕು ರೋಗ, ಪಡೆಯಬೇಕು ಭೋಗ, ಬಾಳಿನಲ್ಲಿ ಸುಯೋಗ. ಪತಂಜಲಿ ರಚಿಸಿದ ಅಷ್ಟಾಂಗ ಯೋಗ ಆ ಋಷಿಗೆ ಮಾಡುವೆ ನಮನ ಸಾಷ್ಟಾಂಗ.
ವಿದ್ಯಾರ್ಥಿಗಳಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಜೋರಾದ ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು. ಜೋರಾದ ಚಪ್ಪಾಳೆ ಬರಬೇಕು ವಿದ್ಯಾರ್ಥಿಗಳಿಗೆ.